ನಮಸ್ಕಾರ. ಭಾರತದ ಸಂವಿಧಾನದ ವಿಧಿ ಅರವತ್ತೇಳು, ಆರ್ಟಿಕಲ್ ಅರವತ್ತೇಳು, ಉಪರಾಷ್ಟ್ರಪತಿಯ ವೈಸ್ ಪ್ರೆಸಿಡೆಂಟ್ ಅಧಿಕಾರಾವಧಿಗೆ ಸಂಬಂಧಿಸಿದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ಅರವತ್ತೇಳು, ಉಪರಾಷ್ಟ್ರಪತಿಯ ಅಧಿಕಾರಾವಧಿ, Term of office of Vice President. ವಿಧಿ ಅರವತ್ತೇಳರ ಪ್ರಕಾರ ಉಪರಾಷ್ಟ್ರಪತಿಯವರು ತಮ್ಮ ಕಚೇರಿಗೆ ಪ್ರವೇಶಿಸಿದ ದಿನಾಂಕದಿಂದ ಐದು ವರ್ಷಗಳ ಅವಧಿಗೆ ಅಧಿಕಾರವನ್ನು ಹೊಂದಿರುತ್ತಾರೆ. ಆದಾಗ್ಯೂ, ಈ ಐದು ವರ್ಷಗಳ ಅವಧಿ ಮುಗಿಯುವ ಮೊದಲು ಸಹ ಅವರು ಈ ಕೆಳಗಿನ ವಿಧಾನಗಳಲ್ಲಿ ತಮ್ಮ ಹುದ್ದೆಯನ್ನು ತ್ಯಜಿಸಬಹುದು. ಒಂದು. ರಾಜೀನಾಮೆ, ರೆಸಿಗ್ನೇಷನ್. ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯವರಿಗೆ, ಪ್ರೆಸಿಡೆಂಟ್, ಉದ್ದೇಶಿಸಿ ಬರೆದ ಪತ್ರದ ಮೂಲಕ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಬಹುದು. ಈ ರಾಜೀನಾಮೆಯನ್ನು ರಾಷ್ಟ್ರಪತಿಯವರು ಅಂಗೀಕರಿಸಿದ ದಿನಾಂಕದಿಂದ ಜಾರಿಗೆ ಬರುತ್ತದೆ. ಎರಡು. ಪದಚ್ಯುತಿ, ರಿಮೂವಲ್. ಉಪರಾಷ್ಟ್ರಪತಿಯವರನ್ನು ರಾಜ್ಯಸಭೆಯಲ್ಲಿ, ಕೌನ್ಸಿಲ್ ಆಫ್ ಸ್ಟೇಟ್ಸ್, ಬಹುಮತದಿಂದ ಅಂಗೀಕರಿಸಿದ ಮತ್ತು ಲೋಕಸಭೆಯು, ಹೌಸ್ ಆಫ್ the people, ಒಪ್ಪಿಕೊಂಡಿರುವ ನಿರ್ಣಯದ ಮೂಲಕ ಹುದ್ದೆಯಿಂದ ತೆಗೆದುಹಾಕಬಹುದು. ಪ್ರಮುಖ ಅಂಶ: ಅಂತಹ ನಿರ್ಣಯವನ್ನು ಮಂಡಿಸುವ ಮೊದಲು ಅದಕ್ಕೆ ಕನಿಷ್ಠ ಹದಿನಾಲ್ಕು ದಿನಗಳ ಮುಂಚಿತವಾಗಿ ಉಪರಾಷ್ಟ್ರಪತಿಯವರಿಗೆ ನೋಟಿಸ್ ನೀಡಬೇಕು. ಈ ಪ್ರಕ್ರಿಯೆಯು ಪ್ರಧಾನವಾಗಿ ರಾಜ್ಯಸಭೆಯಲ್ಲಿ ಪ್ರಾರಂಭವಾಗುತ್ತದೆ. ಮೂರು. ಅಧಿಕಾರಾವಧಿ ಮುಗಿದ ನಂತರವೂ ಮುಂದುವರಿಕೆ, ಕಂಟಿನ್ಯೂಯೇಷನ್ ಇನ್ ಆಫೀಸ್. ಉಪರಾಷ್ಟ್ರಪತಿಯವರು ಐದು ವರ್ಷಗಳ ಅವಧಿ ಮುಗಿದ ನಂತರವೂ ಅವರ ಉತ್ತರಾಧಿಕಾರಿಯು, ಸಕ್ಸೆಸರ್, ತಮ್ಮ ಹುದ್ದೆಯನ್ನು ಪ್ರವೇಶಿಸುವವರೆಗೆ ಆ ಹುದ್ದೆಯಲ್ಲಿ ಮುಂದುವರಿಯುತ್ತಾರೆ. ಸಂಕ್ಷಿಪ್ತವಾಗಿ, ವಿಧಿ ಅರವತ್ತೇಳು ಉಪರಾಷ್ಟ್ರಪತಿಯವರ ಸಾಮಾನ್ಯ ಅಧಿಕಾರಾವಧಿ ಐದು ವರ್ಷಗಳು ಮತ್ತು ಅವರು ಯಾವ ಸಂದರ್ಭಗಳಲ್ಲಿ ಆ ಅವಧಿಗೆ ಮೊದಲೇ ತಮ್ಮ ಸ್ಥಾನವನ್ನು ತ್ಯಜಿಸಬಹುದು ಎಂಬುದನ್ನು ವಿವರಿಸುತ್ತದೆ..